ಏನು ನಾಳೆ ಕೇಂದ್ರ ಬಜೆಟ್ ಇದೆ, ನಾವೆಲ್ಲ ಕೂಡ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಮತ್ತು ನಿರ್ಮಲಾ ಸೀತಾರಾಮನ್ ಭರವಸೆಯನ್ನು ಇಟ್ಟಿದ್ದೀವಿ. ಸ್ವಾಮಿನಾಥನ್ ವರದಿಯನ್ನು ಜಾರಿಗೆಗೊಳಿಸ್ತು ಅಂತೇಳಿ ಈ ದೇಶದ ಪ್ರಧಾನಮಂತ್ರಿ ಹತ್ತು ವರ್ಷ ಹಿಂದೆ ಹೇಳ್ಯಾರು, ಸುಳ್ಳು ಹೇಳ್ಯಾರ. ಇಲ್ಲಿವರೆಗೆ ಜಾರಿಗೆಗೊಳಿಸಲಿಲ್ಲ. ಯಾಕಂದ್ರೆ ನಮ್ಮ ರೇಟ್ ಡಬಲ್ ಹಾಕವತ್ತು ನಾವು ಆಸೆಗಾಗಿ ಓಟ್ ಹಾಕಿದ್ವಿ, ಈಗೂ ಕೂಡ ಮಾಡ್ಬೋದು ಅಂತೇಳಿ ಅವ್ರನ್ನ ದೇಶದ ಪ್ರಧಾನಮಂತ್ರಿ ಮಾಡಿದ್ದೀವಿ. ನಾಳೆ ಕೂಡ ಸ್ವಾಮಿನಾಥನ್ ವರದಿಯನ್ನು ಬಜೆಟ್ದಾಗ ಘೋಷಣೆ ಮಾಡಲೇಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ದೇಶದಾಗ ರಾಜ್ಯದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನ ಕಾರಣ ಏನಪ್ಪ ಅಂತಂದ್ರೆ, ಇವತ್ತು ಅತಿವೃಷ್ಟಿ ಅನಾವೃಷ್ಟಿ ಅಂದ್ರೆ ಸಾಲ ಆಗಿ ಸಾಲಕ್ಕಾಗಿ ಮಾಡತನು. ಕೇಂದ್ರ ಬಜೆಟ್ದಾಗ ಕೂಡ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಅಂದಾನಿ, ವಿಜಯ್ ಮಲ್ಯ ಯಾರೂ ಸಾಯ್ತಾ ಇಲ್ಲ, ಅವ್ರದ್ದು ಬಿಟ್ಟು ಬಿಡ್ರಿ. ಇವತ್ತು ಅನ್ನ ಹಾಕ್ತಕ್ಕಂಥ ಬ್ರಹ್ಮ ರೈತ ದೇವ್ರು ಸಾಯ್ತಾ ಇದ್ದಾನೆ, ಅದಕ್ಕೆ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಮತ್ತು ಏನು ಎನ್ ಡಿ ಆರ್ ಎಫ್ ಅಂತೂ ಗೈಡೆನ್ಸ್ ಐತ್ಲೆ ಸರ್ಕಾರದ, ಅದು ಇಪ್ಪತ್ತು ವರ್ಷ ಹಿಂದಿಂದ ಐತೆ. ಇಪ್ಪತ್ತು ವರ್ಷ ಹಿಂದೆ ಇವತ್ತು ಏನು ರೇಟ್ ಆಗ್ಯಾವ, ನಾಲ್ಕು ಪಟ್ಟು ರೇಟ್ಗಳು ಬೆಳೆದಾವ. ನಾವೆಲ್ಲ ಒಂದು ಲಕ್ಷ ರೂಪಾಯಿ ಹಾನಿ ಆದ್ರೆ ಐವತ್ತು ಸಾವಿರ ಆದರೂ ಕೇವಲ ಆದರೂ ಸರ್ಕಾರ ಇವತ್ತು ಎನ್ ಡಿ ಆರ್ ಎಫ್ ಗೈಡೆನ್ಸನ್ನು ಚೇಂಜ್ ಮಾಡಿ ಈ ಬರಗಾಲ ಪರಿಹಾರ ಇರಲಿ, ಅತಿವೃಷ್ಟಿಯಲ್ಲಿ ಆ ಪರಿಹಾರದಾಗ ಬದಲಾವಣೆ ಮಾಡಲೇಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನಾವ್ ಹೆಸರು ಚನ್ನಪ್ಪ ಪೂಜಾರಿ, ರೈತ ಸಂಘ ರಾಜ್ಯಾಧ್ಯಕ್ಷರು.